ನೋಡಿ, ಕಾಂಗ್ರೆಸ್ ಪಕ್ಷ ಸರ್ವಜನ, ಸರ್ವಧರ್ಮ, ಸರ್ವ ಜಾತಿಗಳನ್ನು ಸಮಾನ ದೃಷ್ಟಿಯಿಂದ ಕಾಣ್ತಕ್ಕಂಥದ್ದು. ಧರ್ಮಾಚರಣೆ ಯಾವುದೇ ಪಕ್ಷ, ಯಾವುದೇ ಧರ್ಮ ಇರಲಿ, ಅವರು ತಮ್ಮ ಧರ್ಮವನ್ನು ಧಾರಾಳವಾಗಿ ಅದು ಅನುಭವಿಸ್ತಕ್ಕಂಥ ಆ ದಿಶೆಯತ್ತ ನಾವು ಸರ್ವ ಜನಾಂಗವನ್ನು ಪ್ರೀತಿ ಮಾಡ್ತಕ್ಕಂಥ ಪಕ್ಷ. ಆ ದಿಶೆಯತ್ತ ನಮ್ಮ ನಾಯಕ ಮುಖ್ಯಮಂತ್ರಿಗಳು ಆ ಡಿಸಿಷನ್ ತೆಗೆದುಕೊಂಡದ್ದು ತಪ್ಪಂತ ನಾವು ಹೇಳೋಕ್ಕಾಗಲ್ಲ. ನಾವು ಹಿಂದೂ ಧರ್ಮದಲ್ಲಿ ಇನ್ನೊಬ್ರಿಗೆ ಹರ್ಟ್ ಮಾಡಬೇಕಂತೇಳಿ ಎಲ್ಲಿ ಹೇಳೋದಿಲ್ಲ. ಧರ್ಮದಲ್ಲಿ ಭಾಳ ಒಂದು ಅದ್ಭುತವಾದಂಥ ಧರ್ಮ ನಮ್ಮದು. ಇನ್ನೊಂದು ಸಂವಿಧಾನವೂ ಅದೇ. ಯಾವುದೇ ಧರ್ಮಕ್ಕೆ ಅವ್ರು ನೀವು ಹಿಂಗೆ ಆಚರಣೆ ಮಾಡಬೇಕು, ನಿಮ್ಮ ಧರ್ಮ ನಾವು ಹೇಳ್ದಂಗೆ ಕೇಳಬೇಕಂತಿಲ್ಲ. ಆ ದಿಶೆಯತ್ತ ಹೆಜ್ಜೆ ಇಟ್ಟಿದ್ದಾರೆ. ಅದನ್ನು ಅಲ್ಲ ರೀ, ನಾವು ಸರ್ವ ಜನ ಸರ್ವ ಜನಾಂಗರು ಪ್ರೀತಿ ಮಾಡ್ತಕ್ಕಂಥದ್ದು, ಅವ್ರನ್ನ ಪ್ರೀತಿ ಮಾಡ್ತಾರೆ ಇವ್ರು. ನಾವು ಹಿಂದೂ ಧರ್ಮಕ್ಕೆ ಎಷ್ಟು ಮಹತ್ವ ಕೊಡ್ತೀವೋ ಅದರ ಅಷ್ಟೇ ಮುಸ್ಲಿಂ ಅವ್ರು. ಇದನ್ನೇ ನಮ್ಮದು ಓಲೈಕೆ ಇಲ್ಲ, ಎಂಥದ್ದು ಇಲ್ಲ. ನಾವು ಎಲ್ಲ ಜಾತಿ ಜನಾಂಗದವ್ರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು, ಎಲ್ಲ ಧರ್ಮವನ್ನು ಸಮಾನ ದೃಷ್ಟಿಯಿಂದ ಕಾಣ್ತಕ್ಕಂಥದ್ದು. ಸಂವಿಧಾನ ಏನು ಹೇಳ್ತಿದೆ ಆ ಪ್ರಕಾರ ನಾವು ನಡೀತೀವಿ. ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಎಲ್ಲ ಧರ್ಮೀಯರನ್ನ ಪ್ರೀತಿ ಮಾಡ್ತಕ್ಕಂಥದ್ದು ಪಾಠ ಇದೆ, ಅದನ್ನು ನಾವು ನಡೆಸ್ಕೊಂಡು ಬರ್ತೇವೆ. ಇಶ್ಯೂ ಮುಚ್ಚಿ ಹೋಗೋದಲ್ಲ ರೀ, ಒಬ್ರನ್ನ ಹತ್ತಿಕ್ಕಿಡಬಾರ್ದು. ಇವರು ಕಾನೂನು ತಂದು ಅವ್ರನ್ನ ಹತ್ತಿಕ್ಕಿಟ್ಟಿದ್ರು. ನಾವು ಹತ್ತಿಕ್ಕೆ ಯಾವ ಧರ್ಮದ ಆಚರಣೆಗೆ ಹತ್ತಿಕ್ಕೆ ಇಡೋದಿಲ್ಲ. ಅವ್ರವ್ರ ಆಚರಣೆಗಳು ಅವರು.
ಕಳೆದ ಒಂದು ದಶಕದಿಂದ ಗ್ರಾಹಕರ ಜನ ಮೆಚ್ಚುಗೆ ಪಡೆದಿರುವ ಸಮರ್ಥ ಪೇಂಟ್ಸ್ಗೆ 10 ವರ್ಷದ ಸಂಭ್ರಮ. ಹಳೆಯ ಅಂಗಡಿ ಮಂಟೂರು ರಸ್ತೆಯಲ್ಲಿದ್ದಾಗ ನೀವು ಕೊಟ್ಟ ಬೆಂಬಲಕ್ಕೆ ಧನ್ಯವಾದಗಳು. ನಿಮ್ಮ ಮನೆಗೆ ಡಿಫರೆಂಟ್ ಲುಕ್ ನೀಡಲು ಬಳಸಿ ಬರ್ಜರ್ ಪೇಂಟ್ಸ್. ನಿಮಗೆ ಬೇಕಾಗಿರುವ ಎಲ್ಲಾ ರೀತಿಯ ಕಲರ್ಗಳು ನಮ್ಮಲ್ಲಿ ಲಭ್ಯ ಇವೆ. Tile adhesive, tile adhesive plus, tile bond anti slip, tile bond hiplex, water proofing, water proof primer, epoxy grout ಹಾಗೂ ಆಲ್ ಕಲರ್ ಪೇಂಟ್ಸ್ ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಸಿಗುತ್ತೆ. ಸ್ಥಳಾಂತರಗೊಂಡ ನಮ್ಮ ನೂತನ ಶಾಪ್ ವಿಳಾಸ ಈ ರೀತಿ ಇದೆ: Samartha paints, Sangolli Rayanna circle, Canara bank ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.